ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಹಿಂದಿನ ಸಂಚಿಕೆಯಲ್ಲಿ ಪ್ರಸಿದ್ಧ ಒಂದು ಮಹಿಳೆ ಬಗ್ಗೆ ಮಾತಾಡಿದ್ವು, ಮೇಡಮ್ ಗ್ರ್ಯಾಂಡ್ ಅಂತ ಅವಳ ಹೆಸರು. ಅವಳ ಬಗ್ಗೆ ಎಲ್ಲ ಮಾತಾಡೋದಾಯಿತು. ಹಿಂದಿನ ಸಂಚಿಕೆಯಲ್ಲಿ ಅಷ್ಟೇ ಪ್ರಸಿದ್ಧ ವ್ಯಕ್ತಿ ಕಲ್ಕತ್ತಾದಲ್ಲಿ ಅವನು ವಾಸವಾಗಿದ್ದ, ಅವನ ಬಗ್ಗೆ ಮಾತಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಇವಾಗ ಮಾತಾಡ್ತಾ ಇದ್ದೀನಿ. ಜನವರಿ 29ನೇ ತಾರೀಕು ಇಸವಿ 1780 ಏಷ್ಯಾ ಖಂಡದ ಪ್ರಥಮ ಇಂಗ್ಲೀಷ್ ಪತ್ರಿಕೆ Kalkatta ನಗರದಲ್ಲಿ ಪ್ರಕಟಗೊಂಡಿತ್ತು, ಬೆಂಗಾಳ ಗೆಜೆಟ್ ಅಂತ. ಮತ್ತು ಆ ಪತ್ರಿಕೆಯ ಸಂಪಾದಕನ ಹೆಸರು ಯಾರು, ಸಂಸ್ಥಾಪಕನ ಹೆಸರು ಏನು ಅಂದರೆ ಜೇಮ್ಸ್ ಆಗಸ್ಟಸ್ ಹಿಕಿ ಅಂತ ಅವನ ಹೆಸರು. ಯಾಕೊಬ್ಬ ಇಂಗ್ಲೀಷ್ನವನು ದುಡ್ಡು ಮಾಡೋಕ್ಕೆ ಅಂತ ಬರುತ್ತೆ, ಯೂಶಲಾಗಿ ಎಲ್ಲ ಈ ದುಡ್ಡು ಮಾಡೋಕ್ಕೆ ಬಂದಿರೋರು ದೋಚಕ್ಕೆ ಬಂದವರಲ್ವ. ಆದರೆ ಇವನು ದೋಚಕ್ಕೆ ಬರಲಿಲ್ಲ. ಇವನು ಒಂದು ಪತ್ರಿಕೆ ಶುರು ಮಾಡೋಣ, ಕಲ್ಕತ್ತಾದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಯಿತು, ಎಲ್ಲ ಆಯಿತು. ಅಲ್ಲಿ ಬಂದು ಒಂದು ಪತ್ರಿಕೆ ಒಂದು ಸ್ಟಾರ್ಟ್ ಮಾಡಿ ಪತ್ರಿಕೆ ಮುಖಾಂತರ ಜನಗಳಿಗೆ ನಾವು ಒಂದು ಜ್ಞಾನವನ್ನು ಹರಡೋಣ, ಸ್ಥಾನಮಾನ ಅಲ್ಲಿರೋ ವಿಷಯಗಳೆಲ್ಲ ತಿಳಿಸೋಣ ಅನ್ನೋ ಒಂದು ಉದ್ದೇಶದಲ್ಲಿ ಅವನು ಲಂಡನ್ನಿಂದ ಪಯಣಿಸ್ತಾನೆ, ಇಂಗ್ಲೆಂಡಿಂದ ಬರ್ತಾನೆ ಇಲ್ಲಿಗೆ. ಅದು ಮಾರ್ಚ್ 1780ರವರೆಗೆ ಅದು ಅಸ್ತಿತ್ವದಲ್ಲಿ ಇರ್ತದೆ. ಅದರ ಅವಸಾನ ಅಲ್ಲಾಗೋಗ್ತದೆ. ಅಂದರೆ ಕೇವಲ ಎರಡೇ ಎರಡು ವರ್ಷ ಅದು ಅಸ್ತಿತ್ವದಲ್ಲಿರ್ತದೆ. ಈ 2 ವರ್ಷದಲ್ಲಿ ಅವನು ಮಾಡದೇ ಕೆಲಸ ಇಲ್ಲ. ವ್ಯಾಪಾರ ಮಾಡೋಕ್ಕೆ ಬಂದಿದ್ದ ಅವನು ಕೂಡ ಫಸ್ಟು. ಅವನ ಮಾತಲ್ಲೇ ಹೇಳೋದಾದರೆ ಅವನೊಬ್ಬ ಹಡಗುಗಳ ವ್ಯಾಪಾರ ಆಗಿದ್ದಂತೆ. ಹಡಗುಗಳನ್ನ ಕೊಳ್ಳೋದು ಮಾರೋದು, ಅದಕ್ಕೆ ಅವನು ಆ ಕೆಲಸ ಅವನೇ ಮಾಡೋಕ್ಕೆ ಶುರು ಮಾಡಿಬಿಟ್ಟ. ಮಾರೋದು ಬಿಟ್ಬಿಟ್ಟ, ತಾನೇ ಶಿಪ್ನ ತಗೊಂಡ್ಬಿಟ್ಟು ವ್ಯಾಪಾರ ಟ್ರಾನ್ಸ್ಪೋರ್ಟರ್ ಅಂತ ಹೇಳ್ತಾರವಲ್ಲ, ಆ ಥರ ಕೆಲಸ ಶುರು ಮಾಡಿದಂತವನು. ಸೊ ಇದು ಸುಮಾರು 1775-70ರಲ್ಲಿ ಪ್ರಾರಂಭ ಆಯಿತು ಅಂತ ಹೇಳ್ತಾರೆ. ಸೊ ಏನಾಯಿತು, ಆ ಕೆಲಸ ಮಾಡ್ತಾ ಇದ್ದಾಗ ಈ ಒಂದು ಹಡಗು ಒಂದು ಮುಳುಗೋಗ್ಬಿಡ್ತು, ಅದರಲ್ಲಿದ್ದ ಸಾಮಾನೆಲ್ಲ ಮುಳುಗೋಗ್ಬಿಡ್ತು. ಅವಾಗ Kalkatta ವ್ಯಾಪಾರಿಗಳಿಗೆಲ್ಲ ನಷ್ಟ ಆಗುತ್ತೆ. ಅವರೆಲ್ಲ ಏನು ಮಾಡಿದ್ರು, ನೀವು ನಷ್ಟನ ಪೂರೈಸ್ಬೇಕಪ್ಪ, ನಮಗೆ ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಇದಾಗಿದೆ, ನಷ್ಟ ಆಗಿದೆ ಅಂತ ಅವರು ಕೇಸ್ ಹಾಕಿದ್ರು. ಸೊ ಅವಾಗ ಏನು ಮಾಡಬೇಕು, ಅವರಿಗೆಲ್ಲ ಕೊಡಲೇಬೇಕಾಯ್ತು ದುಡ್ಡು. ತನ್ನ ಮನೆ ಮಠ ಆಗಿದ್ದ, ಏನೇನು ಅದು ಮಾಡಿದ್ನೋ, ಏನೇನು ದುಡ್ಡು ಮಾಡಿದ್ನೋ ಎಲ್ಲ ಕಳ್ಕೊಂಬಿಟ್ಟ, ಎಲ್ಲರಿಗೂ ಕೊಡಲೇಬೇಕಾಯ್ತು, ಅವ್ನು ಕೊಟ್ಬಿಟ್ಟ. ಸೊ ಅದ್ರ ಜೊತೆಗೆ ಆಗಿನ ಕಾಲದಲ್ಲಿ ಸೆರೆಮನೆಗೆ ಹಾಕ್ಬಿಡ್ತಾಯಿದ್ರು.
ಅವ್ನು ನಷ್ಟ ಕೊಟ್ಟರು ಅಷ್ಟೇ, ನಷ್ಟ ಬರ್ಸಿದ್ರು ಅಷ್ಟೇ, ಏನೇ ಆದ್ರೂ ಅಷ್ಟು ಸ್ಟ್ರಿಕ್ಟ್ ಆಗಿದ್ದರು. ಸೊ ಪಾಪ ಸೆರೆಮನೆಗೂ ಕಳಿಸ್ಬಿಡ್ತಾರೆ ಅವನ್ನ. ಸೊ ಸೆರೆಮನೆಯಿಂದ ಹಂಗೂ ಸಾಲಗಾರರಿಗೆಲ್ಲ ದುಡ್ಡೆಲ್ಲ ಕೊಟ್ಟಾದ್ಮೇಲೆ ಅವನು ವಾಪಸ್ ಬಿಡ್ತಾರೆ, ಬಿಡುಗಡೆ ಆಗ್ತಾ ಹೊರಗೆ ಬರ್ತಾನೆ ಅವನು. ಅಳೆದು ಸ್ವಲ್ಪ ಹಣ ಉಳಿಸ್ಕೊಂಡಿರ್ತಾನೆ. ಅವ್ನು ಉಳಿಸ್ಕೊಂಡ ಹಣದಲ್ಲಿ ಏನು ಮಾಡೋದನ್ನು ತೋಚಲ್ಲ ಅವನಿಗೆ. ಆದರೆ ಅವನ ಮನಸ್ಸು ಮೊದಲಿಂದಲೇ ಇತ್ತಂತೆ, ಏನು ಅಂದರೆ ತಾನೊಬ್ಬ ಪತ್ರಕಾರ ಆಗಬೇಕು, ಒಂದು ಒಂದು ಪೇಪರ್ ಸ್ಟಾರ್ಟ್ ಮಾಡಬೇಕು ಅನ್ನೋದು ಒಂದು ಆಸೆ ಇತ್ತು ಅವನಿಗೆ. ಸೊ ಆಸೆನ ಈಗ ಒಂದು ಅದನ್ನು ಪೂರೈಸೋಕ್ಕೋಸ್ಕರ ಅವನಿಗೊಂದು ಅವಕಾಶ ಬಂತು. ಸೊ ಅವನೇನು ಮಾಡ್ದ, ಮೊದಲೇ ಅವನಿಗೆ ಈ ಮುದ್ರಣ ಮಾಡೋ ಕಲೆ ಗೊತ್ತಿತ್ತು ಅವನಿಗೆ, ಕಸುಬು ಗೊತ್ತಿತ್ತು ಅವನಿಗೆ. ನಂಗೆ ಇಂಗ್ಲೆಂಡಲ್ಲೇ ಕಲ್ತ್ಕೊಂಡಿದ್ದ ಅವನು, ಇಂಗ್ಲೆಂಡ್ ಅಲ್ಲಿ ಭಾರತಕ್ಕೆ ಬರೋಕೆ ನಮ್ಮನ್ನೇ ಅವನು ಅಲ್ಲ ಕಲ್ತ ಕೆಲಸ ಮಾಡ್ತಾಯಿದ್ದ ಅವನು, ಮುದ್ರಣ ಕಲೆ. ಸೊ ಅವನೇನು ಮಾಡ್ದ, ಆ ಮುದ್ರಣ ಕಲೆ ಕಸುಬನ್ನು ಕೈಗೊಳ್ಳಲು ನಿರ್ಧಾರ ಮಾಡ್ತಾನೆ. ಬಡಗಿಗಳನ್ನೆಲ್ಲ ಕರೆಸ್ತಾರಂತೆ, ಕಾರ್ಪೆಂಟರ್ಸನ್ನ ಕರೆಸ್ಬಿಟ್ಟು ಹಾಗೆಲ್ಲ ಅವರಿಗೆಲ್ಲ ಮರದ ಅಚ್ಚು ಅಂತಿರ್ತಾರೆ, ಅಚ್ಚು ಮಾಡಬೇಕಲ್ಲ ಫಸ್ಟು. ಆ ಅಚ್ಚು ಮಾಡೋದು ಹೇಗೆ ಅಂದರೆ ಮರದಚ್ಚು, ಆ ಮರದಚ್ಚೆಲ್ಲ ಮಾಡಿಸ್ತಾನಂತೆ. ಆ ಮರದೆಲ್ಲ ಮಾಡಿಸ್ಬಿಟ್ಟು ಒಂದು ವೃತ್ತಪತ್ರಿಕೆ ಸ್ಟಾರ್ಟ್ ಮಾಡ್ತಾನೆ. ಅದ್ರ ಮುಖಾಂತರ ಒಂದು ಕೆಲಸಗಾರನ ನೇಮಕ ಮಾಡ್ತಾನಂತೆ. ಅದಕ್ಕೆ ಹೆಸರು ಬಂಗಾಲ್ ಗೆಜೆಟ್ ಅಂತ ಕರೀತಾನೆ ಅದಕ್ಕೆ. ಸೊ ಯೆಟ್ ಅವನ ಬಾಯಲ್ಲಿ ಹೇಳೋದಾದರೆ, yet I take the pleasure in enslaving my body in order to purchase freedom for my mind and soul ಅಂತ ಹೇಳ್ಕೊತಾನೆ ಪಾಪ ಅವನು. ಸೊ ಅವನು ತನ್ನ ಮನಸ್ಸು ಆತ್ಮಗಳಿಗೆ ಸ್ವಾತಂತ್ರ್ಯಗೊಳಿಸ್ಕೊಳ್ಳೋಕ್ಕೆ, ಸ್ವಾತಂತ್ರ್ಯ ಗಳಿಸಿಕೊಡಲಿಕ್ಕೆ ತನ್ನ ದೇಹವನ್ನು ದಣಿಸಿ ದುಡೀಲಿಕ್ಕೆ ಈ ಮುದ್ರಣ ಕಾರ್ಯ ಪ್ರಾರಂಭಿಸಿದ್ದಾಗಿ ಹೇಳ್ಕೊಂಡು ಪ್ರಾಮಾಣಿಕವಾಗಿ ದುಡಿಯೋಕ್ಕೆ ಶುರು ಮಾಡ್ತಾನಂತ. ಒಂದು ಪತ್ರಿಕೆ ನಡೆಸಬೇಕು ಅಂದರೆ ಎಷ್ಟು ಕಷ್ಟ ಇದೆ, ಈಗಲೂ ಕಷ್ಟನೇ ಇದೆ, ಯಾರಲ್ಲಿ ಎಲ್ಲರಿಗೂ ಗೊತ್ತಿದ್ದ ವಿಷಯ ಅದು. ಅದಕ್ಕೆ ಮುಖ್ಯವಾಗಿ ಚಂದಾದಾರ ಬೇಕಾಗ್ತದೆ, ಮತ್ತು ಪೋಷಕರದ್ದು ಬೇಕೇ ಬೇಕಾಗ್ತದೆ. ಈಗ ಅಡ್ವರ್ಟೈಸರ್ಸ್ ಎಲ್ಲ ಬೇಕಾಗ್ತದೆ, ಅಡ್ವರ್ಟೈಸ್ಮೆಂಟ್ ಎಲ್ಲ ಇರ್ತದೆ, ಈಗ ದೊಡ್ಡದಾಗಿ ಬೆಳೆದು ಬಿಟ್ಟಿದೆ. ಆಗಿನ ಕಾಲದಲ್ಲಿ ಅಡ್ವರ್ಟೈಸ್ಮೆಂಟ್ ಅದೆಲ್ಲ ಇನ್ನೂ ಕೊಡ್ತಾ ಇರಲಿಲ್ವಲ್ಲ, ಅದಕ್ಕೆ ಚಂದಾದಾರರೇ ಮುಖ್ಯವಾಗಿ ಬೇಕಾಗುತ್ತದೆ. ಜೊತೆಗೆ ಪೋಷಕರದ್ದು. East India Company Warren Hastings ಕಾಲದಲ್ಲಿ ಇಂಗ್ಲೀಷು ತಂಡೋಪತಂಡವಾಗಿ ಬರ್ತಾ ಇದ್ರಂತೆ, ವಲಸೆ ಬಂದ್ಬಿಟ್ಟು ಎಲ್ಲರೂ ಬಂದ್ಬಿಟ್ಟು ಎಲ್ಲ ದುಡ್ಡು ಮಾಡೋಕ್ಕೆ. ಆ ಬಂದವ್ರ ಮನೆಗೆಲ್ಲ ಹೋದ, ಅವರಿಗೆಲ್ಲ ಹೇಳ್ದ, ನಾನು ಈ ಥರ ಸ್ಟಾರ್ಟ್ ಮಾಡಿದ್ದೀನಪ್ಪ, ನೀವನ್ನೆಲ್ಲ ನನಗೆ ಪ್ರೋತ್ಸಾಹಿಸಿ ನಮಗೆ ಹಣ ಕೊಡಿ, ಚಂದಾದಾರಾಗಿ ಹಾಗೆ ಹೇಗೆ ಅಂತ ಎಲ್ಲರ ಬೆಂಬಲನ ಕೋರ್ದವನು. ಕೊನೆಗೆ ನಾಗರಿಕನಾಗಿ ಅವನು ಏನು ಬಂದು ಶುರುನಲ್ಲೇ ಅವನು ಪತ್ರಿಕೆ ಪ್ರಾರಂಭ ಮಾಡಿದಾಗ ಅಲ್ಲಿ ಜನಗಳ ಇಂಗ್ಲೀಷ್ನವರ ಹಿತಾಸಕ್ತಿ ಕಾಪಾಡೋಕ್ಕೋಸ್ಕರ ಅವ್ರ ಬಗ್ಗೆ ಎಲ್ಲ ಹೇಳ್ದ. ಅವರ ಆಶೋತ್ತರ, ಹಿತರಕ್ಷಣೆ ಅಥವಾ ಅಭಿಲಾಷೆಗಳ ಬಗ್ಗೆ ಅವನು ಫಸ್ಟ್ ಶುರು ಶುರು ತಲೆ ಕೆಡಿಸ್ಕೊಳ್ಳಿಲ್ಲಂತೆ. ಅವನಿಗೆ ಏನು ಬೇಕು ಅಂತಂದರೆ, ಕಂಪ್ನಿಗೋಸ್ಕರ ನಾನು ದುಡಿತಾ ಇದ್ದೀನಿ, ಜನರ ಹಿತಕ್ಕೆ ಇರಲಿ, ಅದು ಪಕ್ಕಕ್ಕೆ ಫಸ್ಟ್ ಫಸ್ಟ್ ಶುರುವಿನಲ್ಲಿ ಕಂಪ್ನಿ ಹಿತಕ್ಕೆ, ಕಂಪ್ನೀಲಿ ರಾಜ್ಯಭಾರ ಮಾಡ್ತಾ ಇದೆ, ರಾಜ್ಯಭಾರ ಕಂಪ್ನಿ ಚೆನ್ನಾಗಿ ಮಾಡಬೇಕು, ಕಂಪ್ನಿಗೆ ಲಾಭ ಆಗಬೇಕು, ಅದೊಂದು ಒಳ್ಳೆ ಕೆಲಸ ಮಾಡ್ದ ಅವನು, ಒಳ್ಳೆ ಧ್ಯೇಯ ಇಟ್ಕೊಂಡ ಅವನು. ಬಾಕಿಯವ್ರ ಥರ ಕಂಪ್ನಿಗೆ ಸೇರ್ಕೊಂಡ್ಬಿಟ್ಟು ಅವ್ರದ್ದೇ ದಂಧೆ ಶುರು ಮಾಡ್ಕೊಂಡು ಕಂಪ್ನಿಗೆ ಲಾಸ್ ಮಾಡಕ್ಕೆ ಹೋಗ್ಲಿಲ್ಲ ಇವನು. ಎಲ್ಲ ಥರ ಅವನು ಕಂಪ್ನಿಗೋಸ್ಕರ ಅವನು ಲೇಖನ ಎಲ್ಲ ಬರೆಯೋದು ಆ ಥರ ಶುರು ಮಾಡಿದಾಗ ಆ ಕಂಪ್ನಿಯವರು ಕೂಡ ಇನ್ನು ಪರವಾಗಿಲ್ಲ, ಇವನು ನಮಗೋಸ್ಕರ ಚೆನ್ನಾಗಿ ಮಾಡ್ತಿದ್ದಾನೆ ಅಂತ ಹೇಳಿ ಅವರು ಖುಷಿ ಆಯ್ತಂತ ಅವ್ರಿಗೆಲ್ಲ. ಕಂಪನಿಯ ಕೃಪಾ ಕಟಾಕ್ಷದಿಂದ ಅಧಿಕ ಬೆಲೆಗೆ ಸರಕನ್ನು ಮಾರುವುದಲ್ಲದೆ ಅವ್ಯವಹಾರ, ಕುಟಿಲತೆ, ಅನಾಚಾರ, ಬಲವಂತದ ಸುಲಿಗೆ ಮುಂತಾದ ಕುಕೃತ್ಯದಿಂದ ಹಣ ಲಪ್ಟಾಯಿಸುವ ಕಾರ್ಯಗಳಿಗೆ, ಕಂಪನಿಯ ಕಾರ್ಯಗಳಿಗೆ ಸಾಲದ ರೂಪದಲ್ಲಿ ನೀಡಬೇಕೆಂದು ಕೇಳ್ತಾನಂತೆ. ಇದು ನೋಡಿ, ಇದು ಆಶ್ಚರ್ಯ ಥರದ ಸಂಗತಿ ಇದು. ನೀವು ನೋಡಿ, ಕಂಪ್ನಿ ಯುದ್ಧ ಮಾಡ್ತಾ ಇದೆ, ಆ ಯುದ್ಧದ ಖರ್ಚೆಲ್ಲ ಕೊಡಬೇಕಾಗುತ್ತೆ, ಅದಕ್ಕೆ ನೀವು ಸಾಲದ ರೂಪ ಕೊಡಿ, ನೀವು ಹೋಗ್ಲಿ ಅಂತ ಹೇಳ್ತಾನಂತ ಅವನು. ಅಷ್ಟು ಮುಂದುವರೆದು ಬಿಡ್ತಾನೆ ಅವನು. ಅವನಿಗೆ ಗೊತ್ತಿರ್ತದೆ, ಅಂದರೆ ಅಲ್ಲಿ ಬಂದವರೆಲ್ಲ ಎಷ್ಟು ಇದು ಹಣ ಮಾಡ್ತಾ ಇದ್ದಾರೆ, ಕಂಪ್ನಿ ಎಗೇನ್ಸ್ಟ್ ವರ್ಕ್ ಮಾಡ್ತಾ ಇದ್ದಾರೆ ಅಂತೆಲ್ಲ ಅವನಿಗೂ ಗೊತ್ತಿತ್ತದು. ಸೊ ಅದು ಈ ಮುಂದೆ ಮುಂದೆ ಅವನು ಪಬ್ಲಿಷ್ ಮಾಡ್ತಾ ಮಾಡ್ತಾ ಅವನಿಗೆ ಅನ್ಸುತ್ತಂತೆ, ನಾವು ಬರೀ ಕಂಪ್ನಿಗೋಸ್ಕರನೇ ಕೆಲಸ ಮಾಡೋದು ಸಾಲದು, ಬರೀ ಕಂಪ್ನಿದು ಏನೇನು ವಿಶೇಷ ಸಂಗತಿಗಳಿದೆಯೋ ಅದನ್ನು ಮಾತ್ರ ಪಬ್ಲಿಷ್ ಮಾಡೋದು ಸಾಲದು. ಕೆಲವು ಸಲ ಸಾಹಿತ್ಯಾಭಿಲಾಷೆ ಇರ್ತದೆ ಕೆಲವರೆಲ್ಲ ಲೋಕಲ್ ಇಂಗ್ಲೀಷ್ನವ್ರಿಗೆಲ್ಲ, ಅವ್ರಿಗೂ ಅವರ ಸಾಹಿತ್ಯಾಭಿಲಾಷೆ ಪೂರೈಕೆ ಮಾಡೋಕ್ಕೋಸ್ಕರ ನಾವು ಕೆಲವೆಲ್ಲ ಮಾಡಬೇಕಾಗ್ತದೆ ಅಂತ ನಾವು ಚೇಂಜ್ ಮಾಡ್ತಾನಂತ. ಅವನು ನಿಲುವು ಚೇಂಜ್ ಮಾಡ್ಕೊಳ್ತಾನೆ, ಅಂದರೆ ಒಂದು ಸುಧಾರಣೆ ತರ್ತಾನೆ. ಅಂದರೆ ಒಂದು ಪೊಯೆಟ್ಸ್ ಕಾರ್ನರ್ ಅಂತ ಹೇಳಿ ಪತ್ರಿಕೆಯಲ್ಲಿ ಕಾರ್ನರ್ ಇಡ್ತಾನಂತ ಅವನು, ಒಂದು ಸಪ್ರೇಟ್ ಪ್ರತ್ಯೇಕವಾಗಿ ಒಂದು ಕಾರ್ನರ್ ಓಪನ್ ಮಾಡ್ಕೊಳ್ತಾನಂತೆ. ಅದರಲ್ಲಿ ಇಂಗ್ಲೀಷು, ಸ್ಥಳೀಯ ಇಂಗ್ಲೀಷ್ನವರು ಅವರ ಒಂದು ಸಾಹಿತ್ಯಾಭಿಲಾಷೆ ಏನೇ ಇದ್ರು, ಕವಿತೆ ಬರೆಯೋದಾಗಲಿ, ಲೇಖನ ಬರೆಯೋದಾಗಲಿ, ಇನ್ನೇನೇ ಆಗಲಿ, ಅದನ್ನೆಲ್ಲ ಪಬ್ಲಿಷ್ ಮಾಡ್ತೀನಿ ನಾನು, ಅವ್ರಿಗೆ ಆಹ್ವಾನ ಮಾಡ್ತಾನಂತೆ, ಬನ್ನಿರಿ ಬರೀರಿ ನಿಮ್ದು ಏನೇ ಇದ್ರು ಅಂತ. ಅವಾಗ ಕಾವ್ಯಾಭಿರುಚಿ ಹರಿಸಿ ಅವ್ರಿಗೆ ಕೆಲವರೆಲ್ಲ ಇಂಗ್ಲೀಷ್ನವರು ಆತ್ಮತೃಪ್ತಿ ಮಾಡ್ಕೊಳ್ತಾರಂತೆ, ತಮ್ಮ ಅನಿಸಿಕೆ ಭಾವನೆಗಳನ್ನೆಲ್ಲ ಹಾಕ್ತಾರಂತೆ ಅವ್ರಿಗೆ. ಸೊ ಅದ್ಭುತ ಪತ್ರಿಕೆ ಒಂದು ಅದ್ಭುತ ಸಂಪರ್ಕ ಸಾಧನ ಬೆಳೀತಂತೆ. ಪತ್ರಿಕೆ ಇದೇ ರೀತಿಯಲ್ಲಿ ಬೆಳೆದಿದ್ರೆ ಅದೊಂದು ಉತ್ಕೃಷ್ಟ ಪತ್ರಿಕೆ ಮೆರೆತಿತ್ತು. ಅದೇ ದುರ್ದೈವದಿಂದ ಏನಾಗ್ಬಿಡುತ್ತೆ, ಹಿಕಿ ತನ್ನ ಉತ್ಸಾಹದಲ್ಲಿ ಇಂಗ್ಲೀಷ್ ಭಾಷಿಕರ ಎಲ್ಲ ಬಗೆಯ ಜನರ ಪ್ರಕಟಣೆ ಮಾಡೋಕೆ ಹೋದ, ಅವನು ತಪ್ಪು ಮಾಡ್ತಾನೆ ಅವಾಗ.
ಏನಪ್ಪ ಅಂದರೆ, ಇಂಗ್ಲೀಷ್ನವ್ರು ಬಂದವರೆಲ್ಲ ಎಲ್ಲರೂ ಒಳ್ಳೆಯವರು ಇರಲಿಲ್ಲ, ಅವರೆಲ್ಲ ದರೋಡೆಗಾರರಿದ್ದರು, ಎಲ್ಲ ಥರದ ಕಾರ್ಯ ಮಾಡೋರು ಇದ್ದರು, ಕಟಿಂಗರಿದ್ದರು, ಕಳ್ಳರಿದ್ದರು, ಕೊರಮರಿದ್ರು, ಎಲ್ಲರೂ ಇದ್ದರು. ಸೊ ಅವರು ಏನೇನು ನಡವಳಿಕೆ ಇದೆಯಲ್ಲ ಅದನ್ನೆಲ್ಲ ಬರೆಯೋಕೆ ಶುರು ಮಾಡ್ತಾನೆ. ಅವರಿಂದನೂ ಲೇಖನ ತಗೊಳ್ತಾನಂತೆ. ಅವರೊಂದು ಯಾವಾಗ ಅವರು ತಮ್ಮ ಕಾರ್ಯ, ತಮ್ಮ ಜೀವನದ ಬಗ್ಗೆ ಎಲ್ಲ ಬರೆಯೋಕೆ ಶುರು ತಗೊಳ್ತಾನೋ, ಪ್ರಕಟ ಮಾಡೋಕೆ ಶುರು ಮಾಡ್ತಾನೋ, ಅದೇನಾಗ್ಬಿಡುತ್ತೆ, ಜನಗಳಿಗೆ ಒಳ್ಳೊಳ್ಳೆ ಅಭಿರುಚಿ ಇರೋರಿಗೆಲ್ಲ ಇದೇನು ಪತ್ರಿಕೆ ಇದು, ಇದೇನು ಈ ಥರ ಆಗೋಯ್ತಲ್ಲಪ್ಪ ಇದು, ಈ ಪತ್ರಿಕೆ ಇಷ್ಟು ಚೆನ್ನಾಗಿ ಬರ್ತಾ ಇದೆ, ಇದ್ದಕ್ಕಿದ್ದಂಗೆ ಇವನು ಏನೇನೋ ಹೊಲಸೆಲ್ಲ ಬರೆಯೋಕೆ ಶುರು ಮಾಡ್ಬಿಟ್ಟಿದ್ದಾನಲ್ಲ ಅಂತ ಶುರು ಇದು ಮಾಡ್ಬಿಡುತ್ತಂತೆ. ಆವಾಗಲೇ ಶುರು ಮಾಡ್ತಾನಂತೆ. ಲೇಖಕರನ್ನ ಮನಸ್ಸನ್ನು ಹಿಡಿಬೇಕಾದ್ರೆ ಅವನು ಟು ಬಿ ಕಂಟಿನ್ಯೂಡ್ ಅಂತ ಈಗಲೂ ಉಪಯೋಗಿಸ್ತೀವಿ ನಾವು ಅದನ್ನು. ಅದು ಒಂದೇ ಕಂತಿನಲ್ಲೇ ಮಾಡ್ತಾ ಇರಲಿಲ್ಲಂತೆ, ನೆಕ್ಸ್ಟ್ ಕಂತಿನಲ್ಲಿ ಮಾಡೋದು. ಈಗ ನಾವು ಕೂಡ ಅದೇ ಮಾಡ್ತಿದ್ದೀವಲ್ಲ, ಅದೇ ರೀತಿ ಟು ಬಿ ಕಂಟಿನ್ಯೂಡ್ ಅಂತ ಒಂದು ಪದ ಹಾಕ್ಬಿಟ್ಟು ಅರ್ಧಕ್ಕೆ ನಿಲ್ಲಿಸಿ ಮುಂದಿನ ಪತ್ರಿಕೆಯಲ್ಲಿ ಇದೆಲ್ಲ ಬರ್ತದೆ ಅಂತೇಳಿ ಓದುಗರಿಗೆ ಮನಸ್ಸನ್ನು ಹಿಡಿಯೋ ಕೆಲಸ ಮಾಡೋದಂಥದ್ದು. ಅದೇನಾಗುತ್ತು, ಇಂಗ್ಲೀಷ್ ಸಮಾಜದ ಅನೈತಿಕ ಚಟುವಟಿಕೆಗಳು, ಅವರು ಜರುಗಿಸಿದ್ರನ್ನ ಹೇಕರವಾದ ಅವಮಾನಕರ ಕಾರ್ಯಗಳು ಅದೆಲ್ಲ ಬರಕ್ಕೆ ಶುರುವಾದಾಗ ಉನ್ನತ ಮಟ್ಟದ ಸಾಹಿತ್ಯ ಪತ್ರಿಕೆಯಾಗಿ ಅದು ಬಾಳಲಿಲ್ಲ. ಅದು ಆವಾಗ ಏನಾಗುತ್ತೆ, ಅವನಿಗೆ ಪ್ರತಿಸ್ಪರ್ಧಿಯಾಗಿ ಅದೇ ಸಮಯದಲ್ಲಿ ಇನ್ನೊಂದು ಪತ್ರಿಕೆ ಬರ್ತದೆ, ಜನ್ಮ ತಾಳ್ಬಿಡುತ್ತೆ. ಈ ಒಂದು ಮನಪಲಿ ಆಗಿರುತ್ತೆ ಅದು. ಅದರ ಪ್ರತಿಸ್ಪರ್ಧಿಯಾಗಿ ಇನ್ನೊಂದು ಪತ್ರಿಕೆ ಅದು ಹುಟ್ಕೊಳ್ಳುತ್ತೆ. ಅದಕ್ಕೆ ಅದರ ಹೆಸರು ಇಂಡಿಯಾ ಗೆಜೆಟ್ ಅಂತ. ಇದು ಬೆಂಗಾಲ್ ಗೆಜೆಟ್ ಆದರೆ ಅದು ಇಂಡಿಯಾ ಗೆಜೆಟ್ ಅಂತ ಬಂದ್ಬಿಡ್ತದೆ ಅದು. ಸೊ ಇವನೇನು ಮಾಡ್ತಾನೆ, ಈ ಇಂಡಿಯಾ ಗೆಜೆಟ್ನ ಸ್ಥಾಪನೆ ಮಾಡಿದವನು ಒಬ್ಬ ಉಪ್ಪು ವ್ಯಾಪಾರಿ, ಅವನ ಹೆಸರು ಪೀಟರ್ ರೀಡ್ ಅಂತ. ಆಮೇಲೆ ಮೆಸ್ಸಿಂಕ್ ಅಂತ ಇಬ್ಬರು ಸೇರಿಕೊಂಡು ಅವ್ರು ಮಾಡ್ತಾರೆ. ಅವರ ಆವಾಗ ಇವನಿಗೆ ಗಾಬರಿ ಆಗ್ಬಿಡ್ತದೆ. ಯಾರಾದ್ರೆ ನಾನೊಬ್ಬ ಮೊನೊಪೊಲಿ ಬಿಸ್ನೆಸ್ ಮಾಡ್ಕೊಂಡು ನಾನು ಮಾಡ್ತಾ ಇದ್ರೆ ನನ್ನ ಎಗೇನೆಸ್ಟ್ ಇನ್ನೊಬ್ಬ ಬಂದ್ಬಿಟ್ಟಿದ್ದಾನಲ್ಲಪ್ಪ, ಇವನು ಎಬ್ಸೋದು ಹೆಂಗೆ ಅಂತ. ಸರಿ, ಇವನೇನು ಮಾಡ್ತಾನೆ, ಆವಾಗ ಅವರ ವಿರುದ್ಧನೇ ಅಸೂಯಾಸ್ತ್ರ ಸ್ಟಾರ್ಟ್ ಮಾಡ್ತಾನೆ. ಸಿಕ್ಕಾಪಟ್ಟೆ ಬರೆಯೋಕ್ಕೆ ಶುರು ಮಾಡ್ಬಿಡ್ತಾನೆ. ಅವ್ರಿಗೆಲ್ಲ ಬಾಯಿಗೆ ಬಂದಂಗೆ ಬೈಯೋದು, ಸಿಕ್ಕಾಪಟ್ಟೆ ಅವರ ಮಾನಹರಣ ಮಾಡೋ ಥರ ಕಾರ್ಯಗಳು ಅದೆಲ್ಲ ಶುರು ಮಾಡಿಬಿಡ್ತಾನೆ. ಸೊ ಇದು ಅವಹೇಳನಕಾರಿ, ಅಪಮಾನಕಾರಿ ಬೈಗಳ ಸುರಿಮಳೆನೇ ಹಾಕ್ಬಿಡ್ತಾನೆ ಅಂತ ಆ ಪತ್ರಿಕೆಯಲ್ಲಿ, ಬಾಯಿಗೆ ಬಂದ ಬೈಯೋದು ಅದು ಇದು ಅಂತ. ಇದೇ ಸಮಯದಲ್ಲಿ ಏನಾಗುತ್ತೆ, ಇನ್ನೊಂದು ಒಂದು ಸಂಗತಿ ಹೇಳ್ತಾರೆ ಇತಿಹಾಸಕಾರ. ಅದ್ರಲ್ಲಿ ಏನಂತಂದ್ರೆ, ಅಲ್ಲೊಬ್ಬ ಕ್ರಿಶ್ಚಿಯನ್ ಪಾದ್ರಿ ಇರ್ತಾನಂತೆ, ಅವನು ಪ್ರಾಟೆಸ್ಟೆಂಟ್ ಅವನು. ಆ ಪಾದ್ರಿ ಹೆಸರು ಕೈರ್ ನಾಂಡರ್ ಅಂತ. ಅವನು ಸ್ವೀಡಿಷ್ ದೇಶದವನಾಗಿರ್ತಾನೆ. ಅವನು ಬಂದಿರ್ತಾನೆ ಇಲ್ಲಿಗೆ, ಅವನು ಪಾದ್ರಿ ಆಗಿರ್ತಾನೆ, ಪಾದ್ರಿಯಾಗಿ ಕೆಲಸ ಮಾಡ್ತಾನೆ, ಅವನು ಇಲ್ಲೇ ಇರ್ತಾನೆ ಅಂದರೆ. ಸೊ ಲಗ್ನವಾಗಿದ್ದ ಪಾದ್ರಿ ಪತ್ನಿಯನ್ನು ಕರೆದುಕೊಂಡು ಒಂಟಿಯಾಗಿ ಜೀವನ ಸಾಗಿಸಲಾರದೆ ಪತ್ನಿ ಮನುಷ್ಯ ಮಾರನೇ ವರ್ಷವೇ ಮರುಮ ಮದುವೆ ಆಗ್ತಾನಂತ ಅವನು. ಪಾದ್ರಿ ಆದರೂ ಹೆಣ್ಗಳೆಯರ ಸಹವಾಸದಿಂದ ಅವರ ಸೌಖ್ಯವನ್ನು ಸಂಪಾದಿಸಿ ಮೋಜು ಮಾಡ್ತಾ ಇದ್ದಂತೆ. ಕ್ರಿಸ್ತನ ಭಕ್ತನಾದರೂ ಕ್ರಿಸ್ತನ ಮುಖ್ಯ ಉಪದೇಶವಾದ ಬಡತನದಲ್ಲಿ ಸಿರಿತನವನ್ನು ಕಾಣಬೇಕೆಂಬ ಫಲಿಸದೆ ಒಬ್ಬ ಗಣ್ಯ ಧನಿಕನಂತೆ ಜೀವನ ಸಾಗಿಸ್ತಾನಂತ ಅವನು. ಮೋಜುಕೂಟ ಏರ್ಪಡಿಸಿ ಅದರಲ್ಲಿ ಸುಂದರ ಸ್ತ್ರೀಯರನ್ನು ಆಹ್ವಾನಿಸಿ ಅವರೊಡನೆ ನೃತ್ಯ ಮಾಡಿ ಆನಂದಿಸುವ ಹವ್ಯಾಸ ಇಸ್ಕೊಂಡಿದ್ದಂತೆ ಈ ಪಾದ್ರಿ. ಒಬ್ಬ ಬಿಷಪ್ ಈ ಥರ ಮಾಡ್ತಾ ಇದ್ದನ್ನು ನೋಡಿ ಯಾರು ತಡೆಯೋಕ್ಕಾಗಲ್ಲ, ಆದ್ರೆ ಏನು ಮಾಡೋಕ್ಕಾಗಲ್ಲ, ಆರಾಮಾಗಿ ಜೀವನ ನಡೆಸ್ತಾ ಇದ್ದ ಅವನು. ಇದ್ರ ಬಗ್ಗೆ ಇವನು ಬರೀತಾನೆ. ಪಾದ್ರಿ ಕೈರ್ಮಂಡಲ್ Kalkatta ನಗರದಲ್ಲಿ ಕೊನೆಗೆ ತನ್ನ 88ನೇ ವಯಸ್ಸಿನಲ್ಲಿ ಮೃತಪಡ್ತಾನಂತ ಅವನು. 1799ರಲ್ಲಿ ಅವನು ಗಳಿಸಿದ ಹಣದಲ್ಲಿ ಒಂದು ಚರ್ಚನ್ನು ಬೇರೆ ನಿರ್ಮಿಸ್ತಾನಂತೆ. ಅದನ್ನು ಬೆತ್ ಟೆಫಿಲ್ಲಾ ಎಂದು ಕರೀತಾನೆ. ಈಗಲೂ ಅಸ್ತಿತ್ವದಲ್ಲಿದೆಯಂತೆ ಆ ಚರ್ಚು. ಬಿಷಪ್ ಏನು ಮಾಡ್ತಾನೆ, ಆಮದು ಮಾಡ್ಕೊಳ್ತಾನೆ, ಮುದ್ರಣ ಇದನ್ನೆಲ್ಲ ಆಮದು ಮಾಡ್ಕೊಳ್ತಾನೆ ಅಂತೆ. ಅದು ಯಾಕೆ ಆಮದು ಮಾಡ್ಕೊಳ್ತಾನೆ ಅಂತಂದರೆ, ಪ್ರಿಂಟಿಂಗ್ ಪ್ರೆಸ್ ಅಂತ ನಾವು ಏನು ಕರಿತೀವಿ ಅದನ್ನು ಆಮದು ಮಾಡ್ಕೊಳ್ತಾನೆ. ಅವಾಗೆಲ್ಲ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಿರ್ಲಿಲ್ವಲ್ಲ, ಅಚ್ಚುಗಳನ್ನೆಲ್ಲ ಹೊರದೇಶದಿಂದ ಅಂದರೆ ಸ್ವೀಡನ್ನಿಂದ ಯುರೋಪಿಂದೆಲ್ಲ ಆಮದು ಮಾಡ್ಕೊಳ್ತಾನೆ. ಏನು ಕಾರಣ ಕೊಡ್ತಾನೆ ಅದು ಆಮದು ಮಾಡೋಕ್ಕೆ? ಅದು ಬೈಬಲ್ನ ಪ್ರಿಂಟ್ ಮಾಡೋಕ್ಕೋಸ್ಕರ. ಅವನು ಬಿಷಪ್ ಆಗಿರ್ತಾನಲ್ಲ, ಅವನ ಕಾರ್ಯ ಏನು ಮಾಡಬೇಕು, ಅದು ಅಪ್ಪ ಯಾತಕ್ಕೆ ಬೇಕೋ ಅದಕ್ಕೆ ಮಾಡಬೇಕಾಗಿತ್ತಲ್ವಾ, ಬೈಬಲ್ನ ಪ್ರಿಂಟ್ ಮಾಡಬೇಕಪ್ಪ ಅದಕ್ಕೆ ಬೇಕು ಅಂತ ತರಿಸ್ಕೊಂಡಿರ್ತಾನೆ. ಆದರೆ ಅದನ್ನು ತರ್ಸ್ಕೊಂಡು ಕೂಡಲೇ ಅದನ್ನ ಹೆಚ್ಚಿನ ದುಡ್ಡಿಗೆ ಬೇರೆಯವ್ರಿಗೆ ಮಾರ್ಬಿಡ್ತಾನೆ. ಬೈಬಲ್ ಮಾಡೋದೇ ಇಲ್ಲ, ಬೈಬಲ್ ಪ್ರಿಂಟೇ ಮಾಡಲ್ಲ, ಇದೆಲ್ಲ ಬರೆದು ಬಿಡ್ತಾನೆ ಅವನು ಹೀಕಿ ತನ್ನ ಇದರೊಳಗೆ. ಬಿಷಪ್ಪು ಹೇಸ್ಟಿಂಗ್ಸ್ಗೂ ಪರಿಚಯ ಇರ್ತದೆ, ಅವ್ರ ಗೆಳೆತನ ಇದ್ದೇ ಇರ್ತದೆ. ಬಿಷಪ್ ತಾನೆ, ಎಷ್ಟಾದರೂ ಅವ್ರ ಗೆಳೆತನ ಇರಲೇಬೇಕಲ್ಲ. ಅವನು ಹೇಸ್ಟಿಂಗ್ಸ್ಗೆಲ್ಲ ಹೇಳ್ತಾನೆ ಅವನು, ಬಿಷಪ್ ಹೋಗಿ ಥರ ನೋಡಿ ನನಗೆ ರಿಜರ್ಸ್ ಎಲ್ಲ ಬರೀತಿರ್ತಾನೆ, ನನಗೆ ತೊಂದರೆ ಕೊಡ್ತಾ ಇದ್ದಾನೆ ಅವನು. ಆವಾಗ ಹೇಸ್ಟಿಂಗ್ಸ್ ಏನು ಮಾಡ್ತಾನೆ, ಆಗಿನ ಕಾಲದಲ್ಲೇ ಪ್ರೆಸ್ನವ್ರಿಗೆ ಪೋಸ್ಟ್ ಆಫೀಸಿಂದ ರಿಯಾಯಿತಿ ದೊರೀತಿತ್ತು. ಅವಾಗಲೇ ಶುರುವಾಗಿತ್ತು ಅದು, ಈಗಲೂ ಇದೆ ಅದು. ಬುಕ್ ಪೋಸ್ಟ್ ಅಂದರೆ ನೋಡಿ ಎಲ್ಲರಿಗೂ ಗೊತ್ತದು, ಭಾಳ ಕಡಿಮೆ ಬೆಲೆಯಲ್ಲಿ ನಾವು ಬುಕ್ ಪೋಸ್ಟ್ ಮಾಡ್ಬೋದು, ಮ್ಯಾಗಝೈನ್ಸ್ನು ಕಡಿಮೆ ಬೆಲೆಯಲ್ಲಿ ಹೋಗ್ಬೋದು, ರಿಯಾಯಿತಿ ಇದೆ. ಅದು ಮೊದಲಿಂದನೂ ಆಗಿನ ಕಾಲದಲ್ಲಿ ಶುರುವಾಗುತ್ತೆ, ಈಸ್ಟ್ ಇಂಡಿಯಾ ಕಂಪ್ನಿಯಿಂದ ಸ್ಟಾರ್ಟ್ ಆಗಿದೆ. ಅದು ಇವರೆಗೂ ಈಗಲೂ ಸ್ವತಂತ್ರ ಭಾರತದಲ್ಲಿ ಅದು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದು ಪೋಸ್ಟ್ ಆಫೀಸ್ನಲ್ಲಿ ಯಾವಾಗ ರಿಯಾಯಿತಿ ಕೊಡ್ತಾ ಇದ್ರು ಈ ಪತ್ರಿಕೆ ಕೂಡ, ಇವನ್ ಪತ್ರಿಕೆಗೆ, ಅವ ಹೇಸ್ಟಿಂಗ್ಸ್ ಏನು ಮಾಡ್ತಾನೆ, ಅದನ್ನ ನಿಲ್ಲಿಸ್ಬಿಡ್ತಾನೆ, ನಿನಗೆ ಕೊಡೋದಿಲ್ಲ ಅಂತ ಅನ್ನೋದು. ಇವನೇನು ಮಾಡ್ತಾನೆ, ಇದು ಹೋಗಿ ಹೇಸ್ಟಿಂಗ್ಸ್ಗೆ ಹೋಗ್ಬಿಟ್ಟು ಇದು ಅನ್ಯಾಯ, ಇದು ಡಿಸ್ಕ್ರಿಮಿನೇಟ್ರಿ, ಇದು ಈ ಥರ ಮಾಡ್ಬಾರ್ದು, ನನ್ನ ಪತ್ರಿಕೆಗೆ ಮಾತ್ರ ಯಾಕೆ ನಿಲ್ಲಿಸ್ತೀರಾ, ಬೇರೆಯವರಿಗೆಲ್ಲ ಮಾಡ್ತಿದ್ರಲ್ಲ ನನಗೆ ಆಗುತ್ತೆ, ಅವ್ನು ಹೋರಾಡ್ಬೋದಾಗಿತ್ತು, ನಾನು ಹೇಳ್ಕೊಬೋದಾಗಿತ್ತು, ನಿಧಾನವಾಗಿ ಮಾತಾಡ್ಬೋದಾಗಿತ್ತು, ನಿಧಾನವಾಗಿ ಅಪೀಲ್ ಮಾಡ್ಬೋದಿತ್ತು, ಅದು ಬೇಕಾದಷ್ಟು ವಿಧಾನಗಳಿದ್ದು ಅದನ್ನು ಮಾಡಲಿಲ್ಲ. ಅವನಿಗೆ ಕೋಪ ಬಂದ್ಬಿಡ್ತು. ರಿಯಾಯಿತಿ ತನಗೆ ಯಾಕೆ ಅದು ಕೊಡ್ತಾ ಇಲ್ಲ, ಕೊಡ್ತಾ ಇದ್ದನ್ನು ಯಾಕೆ ನಿಲ್ಲಿಸ್ದ ಅಂತ ಒಂದು ಅವನು ತನ್ನ ಪತ್ರಿಕೆಯಲ್ಲಿ ಬರೀತಾನೆ. ಆ ಪತ್ರಿಕೆಯಲ್ಲಿ ಏನು ಬರೀತಾನೆ ಅಂದರೆ, ತನ್ನ ವೈರಿ ಪತ್ರಿಕೆ, ವಿರೋಧಿ ಪತ್ರಿಕೆ ಇರ್ತದಲ್ಲ, ಆ ಪತ್ರಿಕೆ ರಿಯಾಯಿತಿ ಪಡೀತಾ ಇದ್ದೆ. ಅದು ಹೆಂಗೆ ಪಡೀತು? ಹೇಸ್ಟಿಂಗ್ಸ್ನ ಹೆಂಡತಿ ಪರಿಚಯ ಇರ್ತದೆ ಆ ವೈರಿ ಪತ್ರಿಕೆ ಎಡಿಟರ್ಸ್ಗೆ. ಅವಳ ಮುಖಾಂತರ, ಅವಳ ಶಿಫಾರಸ್ ಮೇಲೆ, ಅವಳ ಒಂದು ಸಂಪರ್ಕದಿಂದ ಗಂಡನ ಒಂದು ಇದು ತಕೊಂಡು, ಒಪ್ಪಿಗೆ ತಕೊಂಡು ಅವ್ರು ಇನ್ನೂ ಕಂಟಿನ್ಯೂ ಮಾಡ್ತಾರೆ. ಅವ್ರಿಗೆ ಸಿಕ್ಕೈತೆ ರಿಯಾಯಿತಿನ, ಅವ್ರಿಗೇನು ಕಡಿಮೆ ಮಾಡಲ್ಲ, ಅವ್ರಿಗೆ ಕಂಟಿನ್ಯೂ ಮಾಡಿರ್ತಾರೆ, ಅವ್ರಿಗೆ ಅದನ್ನು ಬರ್ದಾಕ್ಬಿಡ್ತಾನೆ. ಅದು ಹೇಸ್ಟಿಂಗ್ಸ್ನ ಹೆಂಡತಿಯನ್ನು ತರ್ತಾನೆ ಅವನು. ಹೇಸ್ಟಿಂಗ್ಸ್ ಬರೀ ಹೇಸ್ಟಿಂಗ್ಸ್ನ ವಿಷಯ ಹೇಳ್ಬಿಟ್ಟಿದ್ರೆ ಏನು ತೊಂದರೆ ಆಗ್ತಾ ಇರ್ಲಿಲ್ಲ. ಅವ್ನು ಹೇಸ್ಟಿಂಗ್ಸ್ ಹೆಂಡತಿನೇ ತಂದ್ಬಿಡ್ತಾನೆ ತನ್ನ ಲೇಖನದಲ್ಲಿ. ಅವಳ ಮುಖಾಂತರ ಇದೆಲ್ಲ ಆಯ್ತು, ಅವನಿಗೆ ಇದು ಕೊಡ್ತಾ ಇದ್ದಾರೆ ಹಾಗೆ ಹೀಗೆ ಅಂತ ಬರೆದು ಬಿಡ್ತಾನೆ. ಅದ್ರಲ್ಲಿ ಹೇಸ್ಟಿಂಗ್ಸ್ಗೆ ಭಯಂಕರ ಕೋಪ ಬಂದ್ಬಿಡ್ತದೆ. ಇವನ ಏನ ನೀನು ನನ್ನ ಹೆಸರು ತಡ್ಕೊಳ್ಳೋ ಚಿಂತೆ ಇಲ್ಲ, ನನ್ನ ಹೆಂಡ್ತಿನ ಯಾಕೆ ಎಳಿತಾ ಇದೀಯ ಇದಕ್ಕೆ ಅಂತೇಳಿ ಅವನೇನ್ ಮಾಡ್ತಾನೆ, ಒಂದು ಪ್ರಕಟಣೆ ತರ್ತಾನೆ. 14 ನವೆಂಬರ್ 1781 ಸಾರ್ವತ್ರಿಕ ಪ್ರಕಟಣೆ ಹೇಳ್ಬಿಡ್ತಾನೆ. ಅದರಲ್ಲಿ ಈ ಥರ ಬರೀತಾನೆ: ಹಿಕಿಯ ಸಂಪಾದಕತ್ವ ಮತ್ತು ಯಜಮಾನಿಕೆಯಲ್ಲಿ ಸ್ಥಾಪಿತಗೊಂಡ ಬಂಗಾಳ ಗೆಜೆಟ್ ಪತ್ರಿಕೆಗೆ ಪೋಸ್ಟ್ ಆಫೀಸ್ ನೀಡುತ್ತ ರಿಯಾಯಿತಿಯನ್ನು ರದ್ದುಗೊಳಿಸಲಾಗಿದೆ ಅಂತ ಒಂದು ಪಬ್ಲಿಕ್ ನೋಟಿಸೇ ಕೊಟ್ಬಿಡ್ತಾನೆ ಅವನು ಹೇಸ್ಟಿಂಗ್ಸ್. ಇದು ಬೇಡ ಬೇಡ ಅಂತ ಹೇಳ್ಬಿಟ್ಟು. ಆವಾಗ ಇದು ಹೇಸ್ಟಿಂಗ್ಸ್ ತಗೊಂಡು ಕೊಟ್ಟಿದ್ದು ಈ ಕಾರ್ಯ ಇದೆ ನೋಡಿ, ನಾವು ಒಂದು ಆಘಾತ ಆಗ್ಬಿಡ್ತು ಅವನಿಗೆ, ಹಿಕ್ಕಿಗೆ. ಯಾಕಂದರೆ ಅದು ದೊಡ್ಡ ಮೊತ್ತ ಅದು. ಈಗ ಸಿಕ್ಕಾಪಟ್ಟೆ ಸ್ಟ್ಯಾಂಪ್ ಹಾಕ್ಬಿಟ್ಟು ಆ ಪತ್ರಿಕೆನ ಎಲ್ಲರಿಗೂ ಕಳಿಸ್ಬೇಕು, ಅದೆಲ್ಲ ಮಾಡಬೇಕು ಅಂದರೆ ಅದು ಕಷ್ಟ, ಅದು ಭಾಳ ಕಷ್ಟ ಆಗ್ತಿತ್ತು ಅವನಿಗೆ. ನೂರಾರು ಪ್ರತಿಗಳನ್ನ ಕಳಿಸೋದು ಎಷ್ಟು ಕಷ್ಟ ಆಗ್ತಿದೆ. ಸೊ ಇದು ವಾರನ್ ಹೇಸ್ಟಿಂಗ್ಸ್ಗೂ ಅವನಿಗೂ ಅಲ್ಲಿಂದ ಶುರುವಾಗುತ್ತೆ. ಅವಾಗಲೇ ಶುರುವಾಗ್ತದೆ. ಹಿಕ್ಕಿ ಅವಾಗ ಏನು ಹೇಳ್ತಾನೆ ಅಂತಂದರೆ, ಅವನು ವಾರನ್ ಹೇಸ್ಟಿಂಗ್ಸು ಪತ್ರಿಕಾ ಸ್ವಾತಂತ್ರ್ಯ ಮತ್ತು ವಾಕ್ ಸ್ವಾತಂತ್ರ್ಯಕ್ಕೆ ಧಕ್ಕೆ ತಂದಿದೆ ಅಂತ ಕಿಡಿಕಾರ್ತಾನೆ. ಇಂಗ್ಲೆಂಡಲ್ಲಿ ಎಷ್ಟು ಹೊಡೆದಾಡ್ತಾ ಇದ್ದಾರೆ ಸ್ವಾತಂತ್ರ್ಯಕ್ಕೋಸ್ಕರ, ವಾಕ್ ಸ್ವಾತಂತ್ರ್ಯಕ್ಕೋಸ್ಕರ ಎಲ್ಲ ಹೊಡೆದಾಡಿದಾಗ ಇಲ್ಲಿ ಬಂದು ಸ್ವತಂತ್ರ ಹರಣ ಮಾಡ್ತಾ ಇದ್ದಾರಲ್ಲ ಭಾರತದಲ್ಲಿ. ನಾನು ಒಬ್ಬ ಸ್ವತಂತ್ರವಾಗಿ ನಾನು ಪತ್ರಿಕೆ ನಡೆಸ್ಕೊಂಡು ಹೋಗೋ ವಿರುದ್ಧ ಇವನು ಕೆಲಸ ಮಾಡ್ತಾ ಇದ್ದಾನಲ್ಲ, ಇದು ಯಾವ ರೀತಿ ನ್ಯಾಯ ಇದು ಅಂತ ಹೇಳಿ ಹೋರಾಟ ಶುರು ಮಾಡ್ಬಿಡ್ತಾನೆ. ಉಗ್ರವಾಗಿ ಅವನು ಹೋರಾಟ ಮಾಡ್ತಾನೆ. ಪತ್ರಿಕೆಯಲ್ಲಿ ಸಿಕ್ಕಾಪಟ್ಟೆ ಬರೀತಾನೆ, ನಾನು ಯಾರಿಗೂ ತಲೆ ಬಾಗದೆ ಅಂಜದೆ ಹಲ್ಲಿಗಿರಿದು ನೆಲದ ಮೇಲೆ ಬಿದ್ದು ಹೊರಳಾಡಿ ಬೇಡಿಕೊಳ್ಳುವುದಿಲ್ಲ ಎಂದು ತೀಕ್ಷ್ಣವಾಗಿ ಬರಿತಾನೆ. ಪತ್ರಿಕೆ ಪ್ರಕಟಣೆ ನಿಂತರೂ ತಾನು ಬೀದಿಗೆ ಬಿದ್ದರೂ ಲಾವಣಿ ಹಾಡುಗಳನ್ನು ಕಟ್ಟಿ ಪ್ರಕಟಿಸಿ Kalkatta ನಗರದ ಓಣಿ ಓಣಿಗಳಲ್ಲಿ ಅದನ್ನು ಮಾರಿ ಜೀವನ ಮಾಡ್ತೀನಿ ಅಂತ ಹೇಳ್ತಾನೆ ಅವನು. ನಾನು ಮಾತ್ರ ಪತ್ರಿಕೆ ನಿಲ್ಸ್ಬಿಡು ಬಿಡು, ಆದರೆ ನಾನು ಹಾಡೆಲ್ಲ ಹೇಳ್ಕೊಂಡು ಬೀದಿ ಬೀದಿಲಿ ಅಲ್ದ್ಕೊಂಡು ನಾನು ಜೀವನ ಮಾಡ್ಕೋತೀನಿ, ಆ ಥರ ಮಾಡ್ತೀನಿ, ನಿನಗೆ ನಾನು ಹೆದರೋದಿಲ್ಲ ಅಂತ ವಾರನೆ ಹೇಳಿಸ್ಕೆ ಅವನು ಸವಾಲೇ ಬರ್ಬಿಡ್ತಾನೆ ಅವನು. ಇವನು ಇಂಗ್ಲೀಷ್ನಲ್ಲಿ ತುಂಬ ಚೆನ್ನಾಗಿ ಬರ್ದಿ, ಅದನ್ನು ಓದ್ತೀನಿ. Shall I tamely submit to the yoke of slavery and wanton oppression? No, my case and complaints in my own newspaper shall be conveyed to the foot of the throne of the Great Britain, and the breach of our privileges as freemen of the first city in the British Empire shall also be presented in my own newspaper to the father of the city, the Chamberlain of the city of London ಅಂತ. ನಾನು ಅಲ್ಲಿ ಲಂಡನ್ಗೆ ಚೇಂಬರ್ ಸಿಟಿ ಇವರಿಗೆಲ್ಲ ಕಳ್ಸ್ಕೊಟ್ಬಿಡ್ತೀನಿ ನಾನು, ಅಲ್ಲಿಗೆ ಅಪೀಲ್ ಮಾಡ್ತೀನಿ ನಾನು ಅಂತ ಕೂತ್ಕೊಳ್ತಾನೆ ಅವನು. ಬಟ್ ಈ ಹಿಕ್ಕಿ ಇಷ್ಟೆಲ್ಲ ಕ್ರೋಧ ತನ್ನ ಸ್ವಾತಂತ್ರ್ಯದ ಬಗ್ಗೆ, ವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ, ಪತ್ರಿಕಾ ಸ್ವಾತಂತ್ರ್ಯದ ಬಗ್ಗೆ ಇಷ್ಟೆಲ್ಲ ಹೇಳ್ದವನು ಇತಿಹಾಸಕಾರರು ಅವನು ಒಳ್ಳೆತನದ ಬಗ್ಗೆ ಕೂಡ ಅವನು ಹೇಳಿದ್ದಾರೆ. ಅವನು ಅತ್ಯಂತ ಜವಾಬ್ದಾರಿಯುತ ಪ್ರೀತಿ ಮಧುರ ಭಾವನೆಗಳು ಸ್ತ್ರೀಯರ ಬಗ್ಗೆ ಇಟ್ಕೊಂಡಿದ್ದಾನೆ. ಅದೊಂದು ಅವರು ಇತಿಹಾಸಕಾರರು ವ್ಯಕ್ತಪಡಿಸಿದ್ದಾರೆ. ಅದು ಈ ಥರ ಇದೆ. Mister Hicky begs leave to say that he is of opinion that the greatest blessing that his sex enjoys in this savage part of the globe is the refined and delicate conversation of his fair country women, cheered and animated by their heavenly smiles, we are made amends for the intemperance of the climate. Was it not for them, we should be unpolished and brutish. To them alone we stand indebted for all those notice refinements of our manners ಅಂತ ಬರೆದ. ಸುಂದರ ಇಂಗ್ಲಿಷ್ ಮಹಿಳಾ ಮಹಿಳೆಗಳನ್ನು ಅವರ ಸುಧಾರಿತ ಸೂಕ್ಷ್ಮ ಮಾತುಗಾರಿಕೆಗಳು ತಮಗೆ ಬಂದ ಕೊಡುಗೆಯಾಗಿದೆ ಅಂತ ಹೊಗಳಿ ಹಾಡ್ತಾನೆ. ಇದು ಒಂದು ಹಿಕ್ಕಿದ ಇನ್ನೊಂದು ಒಂದು ಮುಖ ತೋರಿಸುತ್ತೆ.
ಅನಂತರ ಹಿಕ್ಕಿ ಸಾಹೇಬನಿಗೆ ಸೆರೆಮನೆಗೆ ಅಟ್ಟಲಾಯಿತು.
ಸೆರೆಮನೆಯಲ್ಲಿ ಒಂದು ಕೊಳ ಇತ್ತು. ಆ ಕೊಳ ಎಷ್ಟು ಕೊಳಕಾಗಿತ್ತು ಅಂದರೆ ಆ ಕೊಳಕು ನಾರಿನಲ್ಲಿ ಸ್ನಾನ ಮಾಡಬೇಕಿತ್ತು, ಅದೇ ನೀರು ಕುಡಿಬೇಕಿತ್ತು, ಎಲ್ಲ ಆಗಬೇಕಿತ್ತು. ಈ ಒಂದು ವ್ಯವಸ್ಥೆಯಲ್ಲಿ ಅವನು ಕೈದಿಗಳು ಆಗಿದ್ದಾಗ, ಅವನು ಕೈದಿಯಾಗಿದ್ದಾಗ ಎಲ್ಲರಿಗೂ, ಇವನಿಗೆ ಅಂತಲ್ಲ ಪ್ರತಿಯೊಬ್ಬರಿಗೂ ತೊಂದರೆ ಆಯ್ತಲ್ಲಿ. ಆದರೆ ಇವನಿಗೆ ಜಾಸ್ತಿ ಆಯಿತು. ಮುಖ್ಯ ನ್ಯಾಯಾಧೀಶರಿಗೆ ಒಂದು ಪತ್ರ ಬರೀತಾನೆ, ಅದರಲ್ಲಿ ತನ್ನ ಕಷ್ಟವನ್ನು ತೋಡ್ಕೊಳ್ತಾನೆ. ಕುಡುಕರು, ತಂಟೆಕೋರರು ಇಲ್ಲಿ ಸೇರಿಬಿಟ್ಟಿದ್ದಾರೆ, ಇವ್ರ ಜೊತೆಗೆ ನಾ ಇದ್ದು ನನ್ನ ಶಾಂತಿ ಕೂಡ ಹಾಳಾಗೋಗ್ತದೆ. ಆವಾಗ ಅವ್ರು ಯಾರು ಅವನ ಪತ್ರಕ್ಕಾಗಲಿ ಅವನ ಕೋರಿಕೆಯನ್ನು ಮನಸ್ಸು ಮಾಡಲ್ಲ. ಆದರೆ ಆಶ್ಚರ್ಯ ಅಂತಂದರೆ ವಾರನ್ ಹೇಸ್ಟಿಂಗ್ಸ್ಗೆ ತಲುಪುತ್ತೆ, ಅವನಿಗೆ ಗೊತ್ತಾಗ್ತದೆ ಇದರ ಕಷ್ಟ ಇದು ಇದೆಲ್ಲ, ಇವನ ವಿಷಯ ಎಲ್ಲ ಗೊತ್ತಾಗುತ್ತೆ. ಅವನೇನು ಒಂದೇ ಒಂದು ಮಾಡ್ತಾನೆ, ಅವನಿಗೆ ಉಪಕಾರ ಏನಪ್ಪ ಅಂದರೆ ಅವನಿಗೆ ಫೈನ್ ಹಾಕಿರ್ತಾರಲ್ಲ, ಆ ಫೈನ್ ಹಣನ ಅವನೇ ಕೊಡ್ತಾನೆ, ನಾನೇ ಕೊಡ್ತೀನಿ, ನೀ ಅವನು ಅದನ್ನು ಕೊಡೋದು ಬೇಡ. ಯಾಕೆಂದ್ರೆ ಅವನಿಗೆ ಗೊತ್ತಿತ್ತು ಅವನಿಗೆ ಏನು ವಾಪಸ್ ಕೊಡೋಕೆ ಅವನ ಸ್ಥಿತಿಲಿ ಇರಲಿಲ್ಲ ಫೈನ್ ಕೊಡೋಕ್ಕೆ. ಸೊ ನೀನು ಸೆರೆಮನೆಯಲ್ಲೇ ಇದ್ಬಿಡು, ಸೆರೆಮನೆಯಿಂದ ನಿಂಗೇನು ಬಿಡುಗಡೆ ಇಲ್ಲ, ನೀನು ಸೆರೆಮನೆಯಲ್ಲೇ ಇರಬೇಕಾಗ್ತದೆ ಅಂಥೇಳಿ ಇದ್ಬಿಡ್ತಾನೆ. ಅದೊಂದು ಒಳ್ಳೆ ಕೆಲಸ ಮಾಡ್ತಾನೆ ಅಂತ ಹೇಳ್ತಾರೆ ಅವರು. ಇದು ಆ ಹಿಕಿಯ ಆ ಒಂದು ದಾರುಣವಾದ ಒಂದು ಚರಿತ್ರೆ. ಕೊನೆಯಲ್ಲಿ ಅವನು ಯಾವ ಕೆಲಸಕ್ಕೆ ಬಂದಿರ್ತಾನೋ, ಯಾವ ಇಂಗ್ಲೆಂಡಿನಲ್ಲಿ ವಾಕ್ ಸ್ವಾತಂತ್ರ್ಯ, ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಹೋರಾಟ ಜರುಗಿಸಿ ಜಯಗಳಿಸಿದ್ದನ್ನೇ ಭಾರತದ ಬಂಗಾಳದಲ್ಲಿ ಸಾಧಿಸಬೇಕು ನಿಲುವು ಹೊತ್ತ ಒಂದು ಈ ಹಿಕಿ ತಾನು ಒಂದು ಕಾಲೋನಿ, ಬಂಗಾಳ ಅಂತ ಕಾಲೋನಿಲಿ ಅಲ್ಲಿ ಕೂಡ ಇದನ್ನ ಜರುಗಿಸ್ಕೊಂಡು ಹೋಗ್ಬೇಕು, ಅಲ್ಲೂ ಕೂಡ ಇದು ಸ್ಥಾಪಿತ ಆಗ್ಬೇಕು, ಅಲ್ಲೂ ಕೂಡ ವಾಕ್ ಸ್ವಾತಂತ್ರ್ಯ ಇರಬೇಕು ಅಂತ ಹೇಳೋದನ್ನ ಅದನ್ನು ಹೇಳಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ಅವನು ಎಷ್ಟೇ ಟ್ರೈ ಮಾಡಿದ್ರು ಎಷ್ಟೇ ಅಂದರೂ ಯಶಸ್ಸು ಗಳಿಸಲಿಲ್ಲ. ಸೋತ್ ಬಿಡ್ತಾನೆ, ಪಾಪ ಸೋತ್ ಬಿಡ್ತಾನೆ. ಇಂಗ್ಲೀಷ್ನವರು ಮರ್ತು ಬಿಟ್ಟಿರ್ತಾರೆ ಅದನ್ನ. ಅದು ಕಾಲೋನಿಲಿ ತಾವು ಜರುಗಿಸ್ಕೊಂಡು ಬಂದಿದ್ದನ್ನು ಇಲ್ಲೂ ಮಾಡಬೇಕು ಅಂತ ಏನಾಗ್ಲಿಲ್ಲ, ಮಾಡಬಾರ್ದು ಅಂತ ಅವ್ರು ತಿಳ್ಕೊಂಡಿರ್ತಾರೆ. ಅದು ಅವನು ಅದು ಮಾಡಿದ್ದು ಅದೇ ಅಪರಾಧ ಆಗೋಗ್ಬಿಡ್ತದೆ. ಈ ಅಪರಾಧ ಅಲ್ಲಿ ಅದು ಅಪರಾಧ ಆಗದೆ ಇದ್ರೆ ಇಂಗ್ಲೆಂಡ್ನಲ್ಲಿ ಅದು ಅಪರಾಧ ಅನ್ಸ್ಕೊಳ್ತಿದ್ರು, ಈ ಕಾಲೋನಿಗಳಲ್ಲಿ ಅದನ್ನ ಅಪರಾಧ ಅಂತ ವಾಕ್ ಸ್ವಾತಂತ್ರ್ಯ ಇರಲಿಲ್ಲ, ಅದು ಪತ್ರಿಕಾ ಸ್ವಾತಂತ್ರ್ಯ ಮೊದಲೇ ಇರಲಿಲ್ಲ, ಅದು ಆ ಥರ ಏನೋ ಸ್ವಾತಂತ್ರ್ಯ ಅಲ್ಲ, ಅದು ಅಪರಾಧ ಆಗ್ಬಿಡ್ತದೆ ಅವ್ನು ಮಾಡಿದ್ದೇನು. ಸೊ ಈ ಅಪರಾಧ ಮಾಡಿದ್ದಕ್ಕೋಸ್ಕರ ಅವನು ದಾರುಣವಾಗಿ ಪಾಪ ಹಿಂಗೆ ಸೆರೆಮನೆಯಲ್ಲಿ ವಾಸ ಮಾಡ್ಬೇಕಾಗಿ ಬಂದ್ಬಿಡ್ತದೆ ಅದು. ಸೊ ಇದು ಹಠಮಾರಿಯಾಗಿದ್ದ ಹಿಕಿ ಛಲದಂಕ ಮಲ್ಲನ ತರಹ ತನ್ನ ಶತ್ರುಗಳಾದ ಹೇಸ್ಟಿಂಗ್ಸ್ ಮತ್ತು ಎಂಪಿನನ್ನು ತನ್ನ ಹರಿತವಾದ ಲೇಖನಿ ಮುಖಾಂತರ ಹೋರಾಟ ಜರುಗಿಸಿದ್ರು ಕೂಡ ಸೋತು ಸೆರೆಮನೆ ಸೇರಿ ಹತಾಶನಾಗಿ ತನ್ನನ್ನು ದುರ್ದಶೆಗೆ ತಳ್ಳಿದ ನಂತರ ಈರ್ವರ ಕಾಲು ಹಿಡಿದಿದ್ದು ಮಾತ್ರ, ಕೊನೆಗೆ ಹತಾಶನ ಕಾಲು ಹಿಡಿದಿದ್ದು ಮಾತ್ರ ಅದು ಒಂದು ಅಸಮರ್ಥನೀಯ ಕಾರ್ಯ ಅಂತ ಇತಿಹಾಸಕಾರ ಹೇಳ್ತಾರೆ. ಯಾಕೆ ತಾನು ಜೀವಿತ ಕಾಲದವರೆಗೂ ತನ್ನ ಹಠಮಾರಿತನ, ತನ್ನ ಧ್ಯೇಯ, ತನ್ನ ಗುರಿ, ತನ್ನ ಇದು ನಾವು ಉಪಯೋಗಿಸ್ಕೋಬೇಕಾಗಿತ್ತು, ಮಾಡ್ಬೇಕಾಗಿತ್ತು, ಅದು ಮಾಡಲಿಲ್ಲ ಅಂತ. ಸೊ ಇವನ ಕತೆ ಇಷ್ಟು ಹೇಳಿ Kalkatta ನಗರದ ಪ್ರಪ್ರಥಮ ವಾರಪತ್ರಿಕೆ ಬೆಂಗಾಲ್ ಗೆಜೆಟ್ ಜನವರಿ 29ರಂದು 1780ರಲ್ಲಿ ಪ್ರಾರಂಭಗೊಂಡು ಕೇವಲ ಎರಡೇ ಎರಡು ವರ್ಷ ಕಾಲ ಅಸ್ತಿತ್ವದಲ್ಲಿದ್ದು ಮಾರ್ಚ್ 1782ರಲ್ಲಿ ಅದು ಅವಸಾನಗೊಂಡ್ಬಿಡ್ತದೆ. ಆಶ್ಚರ್ಯಕರವಾದ ಮತ್ತು ಉಪಯುಕ್ತವಾದ, ಎಲ್ಲರಿಗೂ ತಿಳಿಯಬೇಕಾದ ವಿಷಯ ಅಂತ ನಾನು ಅಂದ್ಕೊಂಡಿದ್ದೇನೆ. ಇದುವರೆಗೂ ಕೇಳಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದ ಅರ್ಪಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ಪ್ರಸಿದ್ಧ ವ್ಯಕ್ತಿ ಈಸ್ಟ್ ಇಂಡಿಯಾ ಕಂಪ್ನಿನಲ್ಲಿ ವಾರನ್ ಹೇಸ್ಟಿಂಗ್ಸ್ನ ಸಮಕಾಲೀನಾಗಿ ಅವನ ಒಬ್ಬ ಬೆಂಬಲಿಗನಾಗಿ ಹೋರಾಡಿದ ಒಬ್ಬ ಮನುಷ್ಯನ, ಒಬ್ಬ ವ್ಯಕ್ತಿಯ ಚರಿತ್ರೆ ಇತಿಹಾಸನ ಹೇಳಕ್ಕೆ ಇಷ್ಟಪಡ್ತೇನೆ. ಅವನ ಹೆಸರು ರಿಚರ್ಡ್ ಬಾರ್ವೆಲ್ ಅಂತ. ಅವನ ಹೆಸರು ರಿಚರ್ಡ್ ಬಾರ್ವೆಲ್. ಈ ರಿಚರ್ಡ್ ಬಾರ್ವೆಲ್ನ ಸಂಗತಿಯನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.